ವೀಕ್ಷಕರೇ, ಕಾಶ್ಮೀರದ ಪಹಲ್ಗಾಮಲ್ಲಿ ನಡೆದಂತಹ ದಾಳಿಯ ವಿಚಾರಕ್ಕೆ ಸಂಬಂಧಿಸಿದಂತೆ ಭಾರತದ ಕೇಂದ್ರ ಸರ್ಕಾರ ಈಗಾಗಲೇ ಬಹಳ ದಿಟ್ಟವಾದಂತಹ ಕ್ರಮಗಳನ್ನು ಕೈಗೊಂಡಿದೆ. ಅದರಲ್ಲಿ ಮೊತ್ತ ಮೊದಲನೇದಾಗಿ ವಾಘಾ ಗಡಿಯನ್ನು ತಕ್ಷಣವೇ ಮುಚ್ಚಲಾಗಿದೆ ಹಾಗೂ ಈ ಭಾಗಗಳಲ್ಲಿ ಸರಕುಗಳನ್ನೆಲ್ಲ ಸಾಗಾಟ ಮಾಡುತ್ತಿದ್ದಂತಹ ಎರಡು ದೇಶದ ಜನರಲ್ಲಿ, ಅದರಲ್ಲಿ ಪ್ರಮುಖವಾಗಿ ಭಾರತ ದೇಶದ ಜನರು ಮೇ 1ರೊಳಗಾಗಿ ಮರಳಿ ಬರುವಂತೆ ಸೂಚಿಸಲಾಗಿದೆ. ಹಾಗೂ SVS ವೀಸಾದಡಿಯಲ್ಲಿ ಭಾರತದಲ್ಲಿರುವಂತಹ ಪಾಕಿಸ್ತಾನಿ ಪ್ರಜೆಗಳು 48 ಗಂಟೆಗಳ ಒಳಗಾಗಿ ದೇಶ ಬಿಟ್ಟು ತೊರೆಯುವಂತೆ ಸೂಚನೆ ನೀಡಲಾಗಿದೆ. ದಿಲ್ಲಿಯಲ್ಲಿರುವಂತಹ ಪಾಕಿಸ್ತಾನದ ಸೇನಾ ಸಲಹೆಗಾರರನ್ನು ಕೂಡ ಮರಳಿ ಕಳುಹಿಸಲಾಗಿದೆ. ಒಂದು ವಾರದೊಳಗೆ ದೇಶ ಬಿಡಬೇಕು ಅಂತ ಸೂಚನೆ ನೀಡಲಾಗಿದ್ದು, ಅವರು ಈಗಷ್ಟೇ ತೆರಳಿದ್ದಾರೆ ಅನ್ನುವಂತಹ ಮಾಹಿತಿಯು ಕೂಡ ಹೊರಬರ್ತಾ ಇದೆ. ಹಾಗೆಯೇ 1960ರಲ್ಲಿ ಪಾಕಿಸ್ತಾನದ ಜೊತೆಗೆ ಮಾಡಿದ್ದಂತಹ ಸಿಂಧೂ ನದಿ ಜಲ ಒಪ್ಪಂದವನ್ನು ಈಗ ಅಮಾನತುಗೊಳಿಸಲಾಗಿದೆ. ಪಾಕಿಸ್ತಾನ ದೇಶ ಭಯೋತ್ಪಾದನೆಗೆ ಬೆಂಬಲ ನೀಡುವವರೆಗೂ ಈ ಒಪ್ಪಂದವನ್ನು ನಾವು ಅಮಾನತಿನಲ್ಲಿ ಇಡುತ್ತೇವೆ ಎಂಬುವಂಥದ್ದು ಕೇಂದ್ರ ಸರ್ಕಾರ ಈಗಾಗಲೇ ಘೋಷಣೆ ಮಾಡಿಯಾಗಿದೆ. ಇನ್ನು ಕಾಶ್ಮೀರದ ಪೆಹಲ್ಗಾಮಲ್ಲಿ ಈ ದಾಳಿ ಯಾಕೆ ನಡೆಯಿತು, ಹೇಗೆ ನಡೆಯಿತು ಎಂಬಿತ್ಯಾದಿ ವಿಚಾರಗಳನ್ನು ನಾವು ಅವಲೋಕನ ಮಾಡಿದಾಗ ಮೇಲ್ನೋಟಕ್ಕೆ ಈ ದಾಳಿ ನಡೆಯಿತು ಹೇಗೆ ಅಂತ ಕೇಳಿದರೆ, the resistance front ಅಂದರೆ ಲಷ್ಕರ್ ಇ ತೊಯಾಬಾದ ಒಂದು ಉಪಸಂಘಟನೆಯ ಸದಸ್ಯರು ಈ ಕೃತ್ಯವನ್ನು ಮಾಡಿದ್ದಾರೆ ಅಂತ ಹೇಳ್ಬೋದಾದರೂ ಕೂಡ ಅದರ ಒಳಗೆ ಅದರ ತಿರುಳನ್ನು ನಮಗೆ ಅವಲೋಕನ ಮಾಡಿದಾಗ ಇದರ ಹಿಂದೆ ಪಾಕಿಸ್ತಾನದ ISI ಮಾತ್ರ ಅಲ್ಲ, ಚೀನಾ ಕೂಡ ಇದೆ ಎಂಬುವಂಥದ್ದು ನಮಗೆ ಮನದಟ್ಟು ಮಾಡ್ಬೋದು. ಯಾಕೆ ಹೇಳ್ತಾ ಇದ್ದೇನೆ ಅಂದರೆ, ಈಗ ಅಮೆರಿಕ ಹಾಗೂ ಚೀನಾಕ್ಕೆ ಟ್ಯಾಕ್ಸ್ಗೆ ಸಂಬಂಧಿಸಿದಂತಹ ಒಂದು ಶೀತಲ ಸಮರ ನಡೆಯುತ್ತಿರುವಂತಹ ವಾತಾವರಣವಿದ್ದು, ಜೊತೆಗೆ ಯುರೋಪ್ನ ಹಲವು ಉದ್ಯಮಿಗಳು ಚೀನಾ ದೇಶದಿಂದ ತಮ್ಮ ಹೂಡಿಕೆಯನ್ನು ಹಿಂಪಡೆಯಬೇಕು ಎನ್ನುವಂತಹ ಆಲೋಚನೆಯಲ್ಲಿದ್ದಾರೆ. ಬದಲಾಗಿ ಒಂದು ನಂಬಿಕಸ್ಥ ಹಾಗೂ ಮಾರ್ಕೆಟ್ ಹೆಚ್ಚಿರುವಂತಹ ಮತ್ತು ಉತ್ಪನ್ನದ ವೆಚ್ಚ ಕಡಿಮೆ ಇರುವಂತಹ ದೇಶವನ್ನು ಪರಿಗಣಿಸಬೇಕು ಎಂಬ ನಿಟ್ಟಿನಲ್ಲಿ ಅವರು ಆಲೋಚನೆ ಮಾಡ್ತಾ ಇರುವಾಗ ಇನ್ನೊಂದು ಆಪ್ಷನ್ ಆಗಿ ಅವರಿಗೆ ಕಂಡು ಬರುವಂಥದ್ದು ಇದೇ ನಮ್ಮ ಭಾರತ. ಇದು ಚೀನಾಕ್ಕೂ ಕೂಡ ಗೊತ್ತಿದೆ. ಈ ನಿಟ್ಟಿನಲ್ಲಿ ತನ್ನ ದೇಶದ ಹೂಡಿಕೆ ಹಿಂದೆ ಹೋಗಬಾರ್ದು, ಜೊತೆಗೆ ಆ ಹೂಡಿಕೆಯು ಭಾರತಕ್ಕೆ ಬರಬಾರ್ದು, ಭಾರತ ಯಾವಾಗಿದ್ರೂ ಕೂಡ ನನ್ನ ಮಗ್ಗುಲ ಮುಳ್ಳೆ ಎಂಬ ಒಂದು ಏನು ಆಲೋಚನೆಯಲ್ಲಿರುವಂತಹ ಚೀನಾ ಈ ಕೃತ್ಯದ ಹಿಂದೆ ಇದೆ ಅನ್ನುವಂಥದ್ದು ನಮಗೆ ಅದರ ಸೂಕ್ಷ್ಮತೆಯನ್ನು ನಮಗೆ ಅವಲೋಕನ ಮಾಡಿದಾಗ ತಿಳಿತದೆ. ಚೀನಾ ಪಾಕಿಸ್ತಾನದ ISIಯಲ್ಲಿ ಹೇಳಿ ISI Lashkar E ತೊಯ್ಬಾಕ್ಕೆ ಕುಮ್ಮಕ್ಕು ನೀಡಿ ಆ ಮೂಲಕ ತನ್ನ ಉಪಸಂಘಟನೆಯಾದ the resistance front ಸದಸ್ಯರಿಂದ ಈ ಕೃತ್ಯವನ್ನು ಮಾಡಿಸಿದ್ದು ಎಂಬುವಂಥದ್ದು ಮನದಟ್ಟಾಗ್ತದೆ. ಇದಕ್ಕೆ ಈ the resistance front ಸದಸ್ಯರಿಗೆ ಟ್ರೈನಿಂಗ್ ನೀಡಿದ್ದು ಹಮಾಸ್ನ ಸದಸ್ಯರು ಎಂಬಂತಹ ಅಂಶವು ಕೂಡ ಒಂದೆಡೆ ಬೆಳಕಿಗೆ ಬರ್ತಾ ಇದೆ. ಇದು ಯಾಕೆ ಹೇಳ್ತಾ ಇದ್ದೇನೆ ಅಂದರೆ, ಇತ್ತೀಚೆಗೆ ಇಸ್ರೇಲ್ ಅಕ್ಟೋಬರ್ 7ರ ದಾಳಿಯ ನಂತರ ಕೆಲವೊಂದು ಒತ್ತೆಯಾಳುಗಳನ್ನು, ಇಸ್ರೇಲ್ನ ಒತ್ತೆಯಾಳುಗಳನ್ನು ಹಮಾಸ್ ಇರಿಸಿತ್ತು ನೋಡಿ. ಆಗ ಆ ಹಮಾಸ್ನಲ್ಲಿರುವಂತಹ ತನ್ನ ಒತ್ತೆಯಾಳುಗಳನ್ನು ಬಿಡಿಸ್ಲಿಕ್ಕೋಸ್ಕರ ಇಸ್ರೇಲ್ ತನ್ನ ಜೈಲಲ್ಲಿರುವಂತಹ ಕೆಲವು ಕುಖ್ಯಾತಿ ಏನು ಅಪರಾಧಿಗಳನ್ನು ಬಿಡುಗಡೆ ಮಾಡಿತ್ತು. ಆ ಬಿಡುಗಡೆ ಮಾಡಿದಂತಹ ಅಪರಾಧಿಗಳ ಪೈಕಿ ಒಂದು 5-10 ಅಪರಾಧಿಗಳನ್ನು ಪಾಕಿಸ್ತಾನ ಸ್ವೀಕಾರ ಬರಮಾಡಿತ್ತು. ಅವರನ್ನು ಈ ಪಾಕ್ ಆಕ್ಯುಪೈಡ್ ಕಾಶ್ಮೀರದಲ್ಲಿ ಅವರನ್ನು ನಿಯೋಜಿಸಿ ಅಲ್ಲಿ ಈ ಉಗ್ರ ಸಂಘಟನೆಯ ಉಗ್ರರಿಗೆಲ್ಲ ತರಬೇತಿ ನೀಡಲಿಕ್ಕೆ ಸೂಚನೆ ನೀಡಿತ್ತು. ಅದರ ಅನ್ವಯ ಇವರ ಈ ದಾಳಿಯ ಮಾದರಿಯನ್ನು ನೋಡಿದಾಗ ನಮಗೆ ಅದು ಅನುಮಾನಕ್ಕೆ ಎಡೆ ಮಾಡಿಕೊಡ್ತದೆ. ಯಾಕೆ ಹೇಳ್ತಾ ಇದ್ದೇನೆ ಅಂದರೆ, ಅಲ್ಲಿ ಹಮಾಸ್ ಕೂಡ ಅಕ್ಟೋಬರ್ 7ರಂದು ಮಾಡಿದ್ದು ಇಸ್ರೇಲ್ ದೇಶದ ಒಳಗೆ ಹೋಗಿ ಅಮಾಯಕ ನಾಗರಿಕರನ್ನು ಟಾರ್ಗೆಟ್ ಮಾಡಿದ್ದಂಥದ್ದು. ಅದೇ ರೀತಿಯ ದಾಳಿಗೆ ಹೋಲುವಂತಹ ರೀತಿಯ ಏನು ದಾಳಿಯನ್ನು ಈ ಕಾಶ್ಮೀರದ ಪಹಲ್ಗಾಮಲ್ಲಿ ಕೂಡ ಇದೇ ಏನು the resistance front ಉಗ್ರರು ಮಾಡಿದ್ದಾರೆ ಎಂಬುವಂಥದ್ದು ನಮಗಿಲ್ಲಿ ನೋಡುವಾಗ, ಈ ಅಂಶಗಳನ್ನೆಲ್ಲ ತಾಳೆ ಹಾಕುವಾಗ ಇಲ್ಲಿ ಹಮಾಸ್ನ ಸದಸ್ಯರಿಂದ ಟ್ರೈನಿಂಗ್ ಪಡೆದಂತಹ ಉಗ್ರರು, ಅಂದರೆ ಈ ಕೃತ್ಯಕ್ಕೆ ಹಮಾಸ್ನ ಕುಮ್ಮಕ್ಕಿ ಇದೆ ಅನ್ನುವಂಥದ್ದು ಮೇಲ್ನೋಟಕ್ಕೆ ಸಾಬೀತಾಗ್ತದೆ. ಆ ದೃಷ್ಟಿಯಿಂದಲೇ ಇದಕ್ಕೆ ಪುಷ್ಟಿ ನೀಡುವಂತೆ ಇದೀಗ ನಾನೀಗ ದೃಶ್ಯ ವಾಹಿನಿಗಳಲ್ಲಿ ನೋಡಿದೆ, ಇದು ಇಸ್ರೇಲ್ನ ಮೊಸಾದ್ನ ಏಜೆಂಟರುಗಳು ಇದೀಗ ದಿಲ್ಲಿಗೆ ದೌಡಾಯಿಸಿದ್ದಾರೆ. ಏನೋ ಒಂದು ನಮ್ಮ ತನಿಖಾ ಏಜೆನ್ಸಿಯ ಜೊತೆಗೆ ಡಿಸ್ಕಷನ್ ಮಾಡಲಿಕ್ಕೆ, ಒಂದು ನಮ್ಮ ತನಿಖಾ ಸಂಸ್ಥೆಗೆ ಈ ಬಗ್ಗೆ ಮಾಹಿತಿ ನೀಡಲಿಕ್ಕೆ ಆಗಿರ್ಬೋದು, ಹಾಗೂ ಅದನ್ನೆಲ್ಲವನ್ನು ಕೂಡ ಅವಲೋಕನ ಮಾಡಲಿಕ್ಕೆ ಇರ್ಬೋದು ಅನ್ನುವಂಥ ದೃಷ್ಟಿಯಿಂದ ಹಮಾಸ್ನ ಅನ್ನು ಮಟ್ಟ ಹಾಕಲಿಕ್ಕೆ ಅವರು ದೇಶ ಇದು ವರ್ಲ್ಡಿನ ಯಾವುದೇ ಮೂಲೆಯಲ್ಲಿ ಇದ್ದರೂ ಕೂಡ ಅವರನ್ನು ಬೇರು ಸಹಿತ ಹೊಸಕಿ ಹಾಕ್ತೇವೆ ಅನ್ನುವಂಥ ಒಂದು ಚಾಲೆಂಜಲ್ಲಿದ್ದಾರೆ ಈ ಮೊಸಾದ್ ಕೂಡ. ಆ ದೃಷ್ಟಿಯಿಂದ ಅವರು ಬಂದಿರುವಂಥದ್ದು ನಮ್ಮ ತನಿಖಾ ಸಂಸ್ಥೆಗೆ ಈ ರೀತಿಯ ಸೂಚನೆ ನೀಡಿರುವಂಥದ್ದನ್ನೆಲ್ಲ ಗಮನಿಸುವಾಗ ಇದರ ಹಿಂದೆ ಹಮಾಸ್ನ ಕೈವಾಡವೂ ಕೂಡ ಸ್ವಲ್ಪ ಮಟ್ಟಿಗೆ ಇದೆ ಅನ್ನುವಂಥದ್ದು ಗೊತ್ತಾಗ್ತದೆ. ಮತ್ತು ಇದರೆಲ್ಲದರ ಹಿಂದೆ ಮೂಲ ಉದ್ದೇಶ ಏನು ಅಂದರೆ, ಚೈನಾಕ್ಕೆ ಭಾರತ ಆರ್ಥಿಕವಾಗಿ ಅಭಿವೃದ್ಧಿ ಆಗಬಾರ್ದು, ಭಾರತಕ್ಕೆ ಇನ್ನಷ್ಟು ಹೂಡಿಕೆ ಬರುವಂತಹ ಚಾನ್ಸಸ್ ಈಗ ದಟ್ಟವಾಗಿದೆ, ಅದನ್ನೆಲ್ಲವನ್ನು ಕೂಡ ತಡೆ ಹಿಡಿಬೇಕು, ಮೊಟಕುಗೊಳಿಸಬೇಕು ಎನ್ನುವಂತಹ ಪಕ್ಕಾ ಪ್ಲ್ಯಾನ್ ಮಾಡಿ ಪಾಕಿಸ್ತಾನದ ISIಯನ್ನು ಸಂಪರ್ಕಿಸಿ ನೀವು ಜಗತ್ತಲ್ಲಿ ಒಬ್ಬಂಟಿ ಆಗಲಿಕ್ಕಿಲ್ಲ, ಆ ಥರನಾಗಿರ್ತಕ್ಕಂತಹ ಸನ್ನಿವೇಶ ಬಂದರೆ ವಿಶ್ವಸಂಸ್ಥೆಯಲ್ಲೆಲ್ಲ ನಿಮ್ಮ ಪರವಾಗಿ ನಾವಿದ್ದೇವೆ ಅನ್ನುವಂತಹ ಭರವಸೆ ನೀಡಿ ಈ ದಾಳಿ ನಡೆಸಿದ್ದು ಅನ್ನುವಂಥದ್ದು ಮೇಲ್ನೋಟಕ್ಕೆ ಸ್ಪಷ್ಟ ಆಗ್ತಾ ಇದೆ. ಇದನ್ನೆಲ್ಲವನ್ನು ಕೂಡ ಸಸೂಕ್ಷ್ಮವಾಗಿ ಅವಲೋಕನ ಮಾಡಿದಾಗ, ಒಂದಕ್ಕೊಂದು ತಾಳೆ ಹಾಕಿದಾಗ ಇದೆಲ್ಲ ಏನು ಒಂದು ಅಂಶಗಳು ನಮಗೆ ತಿಳಿತದೆ. ಆದರೆ ಇನ್ನಷ್ಟು ಅದು ತನಿಖೆಯಿಂದ ಹೊರಬರಬೇಕಷ್ಟೇ ಮಾಹಿತಿಗಳು. ಏನಪ್ಪ ಅಂತಂದರೆ, ಇನ್ನು ಮುಂದೆ ಯಾವ ರೀತಿಯ ಕ್ರಮಗಳನ್ನು ಇನ್ನಷ್ಟು ಕಠಿಣ ಕ್ರಮಗಳನ್ನು ನೋಡ್ಬೋದು ಅಂತ ಮಾಡ್ಬೋದು ಭಾರತ ಸರ್ಕಾರ ಅಂತ ನಮಗೆ ಕಾದು ನೋಡುವ. ಎಲ್ಲರೂ ಹೇಳ್ತಾರೆ, ಎಲ್ಲ ಯೂಟ್ಯೂಬ್ ಇದು ವಾಹಿನಿಗಳಲ್ಲಾಗಿರ್ಬೋದು, ದೊಡ್ಡ ದೊಡ್ಡ ಮಾಧ್ಯಮಗಳಲ್ಲೂ ಕೂಡ ಎಲ್ಲ ನಿವೃತ್ತ ಸೇನಾ ಜನರಲ್ಗಳೆಲ್ಲ ಹೇಳ್ತಾರೆ, ಪಾಕಿಸ್ತಾನವನ್ನು ಹೊಸಕ್ಕೆ ಹಾಕಬೇಕು, ಫುಲ್ ಫ್ಲೆಡ್ಜ್ ವಾರ್ ಮಾಡಬೇಕು ಅಂತ. ಫುಲ್ ಫ್ಲೆಡ್ಜ್ ವಾರ್ ಆಗಬೇಕು ಪಾಕಿಸ್ತಾನದ ಜೊತೆ ಎಂಬಂಥದ್ದೇ ಚೈನಾಕ್ಕೂ ಕೂಡ ಇರುವಂಥದ್ದು. ಹಾಗೆ ಮಾಡಿದರೆ ಭಾರತದ ಆರ್ಥಿಕತೆ ಡೌನ್ ಆಗ್ತದೆ ಅಂತ. ಆದ ಕಾರಣ ನನ್ನ ಅಂದಾಜಿನ ಪ್ರಕಾರ ಮೋದಿ ಅನ್ನುವಂಥವ್ರು 10-12 ವರ್ಷಗಳಿಂದ ಪ್ರಧಾನಮಂತ್ರಿ ಹುದ್ದೆಯಲ್ಲಿರುವಂಥವರು, ತುಂಬ ಪಕ್ವತೆ ಇರುವಂಥವರು. ಹಾಗಿರುವಾಗ ಎದ್ದ ಬಿದ್ದು ಭಾವನಾತ್ಮಕವಾಗಿ ಒಂದು ಫುಲ್ ಫ್ಲೆಡ್ಜ್ ವಾರಿಗೆ ಹೋಗುವ ಒಂದು ಸಾಹಸ ಮಾಡಲಿಕ್ಕಿಲ್ಲ ಅಂತ. ಅದರಿಂದಾಗಿ ಶತ್ರುವನ್ನು ಮಟ್ಟ ಹಾಕಿದ್ರು ಕೂಡ ನಮಗೂ ಕೂಡ ಬಹಳಷ್ಟು ಡ್ಯಾಮೇಜ್ ಆಗ್ತದೆ ಅನ್ನುವಂಥ ಅರಿವು ಅವರಿಗೂ ಕೂಡ ಇರ್ಬೋದು. ಹಾಗಿರುವಾಗ ನನ್ನ ಪ್ರಕಾರ ಇಸ್ರೇಲ್ ಮಾಡಿದಾಗ ಇಸ್ರೇಲ್ ಹೇಗೆ ಇರಾನನ್ನು ಕಟ್ಟಿ ಹಾಕಿತ್ತು, ಆ ರೀತಿಯಲ್ಲಿ ಇದು ಇರಾನ್ನ ಬಾಕಿದ್ದ ಮಿಲಿಷಿಯಾ ಗ್ರೂಪ್ಗಳ ನಾಯಕರನ್ನಾಗಲಿ ಅಥವಾ ಇರಾನ್ನ ನಾಯಕರನ್ನೇ ಹೇಗೆ ಮಟ್ಟ ಹಾಕಿತ್ತು, ಅದೇ ರೀತಿ ಭಾರತವು ಕೂಡ ಇಸ್ರೇಲ್ನ ಕೀ ಪಾಯಿಂಟಲ್ಲಿರುವಂಥ ಸೇನಾಧಿಕಾರಿಗಳನ್ನು, ಮುಖ್ಯಸ್ಥ ಅಲ್ಲಿನ ಸೇನಾ ಜನರಲನ್ನೇ ಹೊಡೆದು ಹಾಕಬೇಕು. ಜೊತೆಗೆ ಅಲ್ಲಿನ ಬಾಕಿದ್ದ ಏನು ಸೇನಾ ಕಮಾಂಡರ್ಗಳನ್ನಾಗಿರ್ಬೋದು. ಅಂದರೆ ನಾನು ಹೇಳಿದ್ದರ ಅರ್ಥ, ಈ AK-47 ಹಿಡಿದುಕೊಂಡು ಕೊಲ್ಲುವವರನ್ನು ಹುಡುಕಿ ಕೊಲ್ಲುವ ಬದಲು ಅವರನ್ನು ಕೊಲ್ಲಬೇಕು, ಆದರೆ ಅದಕ್ಕಿಂತಲೂ ಮೊದಲು ಇವರನ್ನು AK-47 ಹಿಡಿದು ನೀನು ಕೊಂದು ಬಾ ಅಂತ ಕಳಿಸುವವರನ್ನು ಮೊದಲಾಗಿ ಟಾರ್ಗೆಟ್ ಮಾಡಬೇಕು ಅಂತ ನನ್ನ ಅಭಿಪ್ರಾಯ. ಯಾಕೆಂದರೆ ಹಾಗೆ ಮಾಡಿದರೆ ಮಾತ್ರ ಈ ಪಾಕಿಸ್ತಾನದ ಸೇನಾಧಿಕಾರಿಗಳು ಮುಂದೊಂದು ದಿನ ಈ ರೀತಿ ಬಂದೂಕು ಕೊಟ್ಟು ನೀನು ಹೊಡೆದು ಬಾ ಅಂತ ಹೇಳಿ ಕಳಿಸೋದ್ರ ಮುಂಚೆ 4 ಬಾರಿ ಆಲೋಚನೆ ಮಾಡಿಯರು ಎಂಬುವಂಥದ್ದು ನನ್ನ ಅಭಿಪ್ರಾಯ. ಹಾಗೆ ಮಾಡಬೇಕು, ಹಾಗೆ ಮಾಡಿಯರು ಮೋದಿ ಅನ್ನುವಂಥದ್ದು ನನ್ನ ಅಭಿಪ್ರಾಯ. ನನಗೂ ಕೂಡ ಆಗುತ್ತೆ, ನಿಮ್ಮೆಲ್ಲರ ಹಾಗೆ ದೇಶ ಪ್ರೇಮ ಇರುವಂತಹ ಭಾರತೀಯರಾಗೆ ನನಗೂ ಕೂಡ ಆಗುತ್ತೆ, ಪಾಕಿಸ್ತಾನವನ್ನು ಹುಡಿ ಹುಡಿ ಮಾಡಬೇಕು, ಮಟ್ಟ ಹಾಕಿಸಬೇಕು ಅಂತಲ್ಲ. ಹೌದು, ಮಟ್ಟ ಹಾಕ್ಬೋದು, ಆದರೆ ಅದರಿಂದಾಗಿ ನಮಗೆ ಬೇರೆ ಹಲವಾರು ಡ್ಯಾಮೇಜ್ಗಳಿವೆ. ಆದ್ದರಿಂದ ಭಾವನಾತ್ಮಕವಾಗಿ ಈ ವಿಚಾರಗಳನ್ನು ತೆಗೆದುಕೊಳ್ಳದೆ ಬಹಳ ಪಕ್ವತೆಯಿಂದ ಶಾಶ್ವತವಾಗಿ ಇದಕ್ಕೆ ಪರಿಹಾರ ಎಂಬ ನಿಟ್ಟಿನಲ್ಲಿ ಕ್ರಮ ಕೈಗೊಳ್ಳಬೇಕು. ಜೊತೆಗೆ ಉಗ್ರರನ್ನು ಕೂಡ ಮಟ್ಟ ಹಾಕುವಂಥ ಕೆಲಸ ಭಾರತ ಮಾಡಬೇಕು. ಅದು ಮೋದಿ ಸರ್ಕಾರ ಮಾಡ್ತದೆ ಅನ್ನುವಂತಹ ನಂಬಿಕೆ ನನಗಿದೆ ಎಂದು ಹೇಳುತ್ತಾ ಈ ವಿಡಿಯೋವನ್ನು ಇಲ್ಲಿಗೆ ಮುಗಿಸ್ತೇನೆ. ಮುಂದೆ ಯಾವೆಲ್ಲ ವಿದ್ಯಮಾನಗಳು, ಬೆಳವಣಿಗೆಗಳು ಆಗ್ಬೋದು ಅಂತ ನಿಮ್ಮೆಲ್ಲರ ಹಾಗೆ ನಾನು ಕೂಡ ಕುತೂಹಲದಿಂದ ಇದ್ದೇನೆ. ನಮಗೆ ಕಾದು ನೋಡುವ. ಹರೇ ರಾಮ.